ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಪ್ರೀತಿಯ ಮಕ್ಕಳೇ, ಎಲ್ರಿಗೂ ನಮಸ್ಕಾರ. ದೂರದರ್ಶನ ಚಂದನದ ಸಂವೇದ ಈ ಕ್ಲಾಸ್ ತರಗತಿಗಳಿಗೆ ನಿಮ್ಮನ್ನು ನಾನು ಭವ್ಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಾವು ಚರ್ಚೆಗೆ ತಗೊಂಡಿರುವಂಥ ವಿಷಯ ಗಣಿತ ಮತ್ತು ಇದರಲ್ಲಿ 15ನೇ ಅಧ್ಯಾಯವಾದ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಇದರಲ್ಲಿ ನಾವಿವತ್ತು ಚರ್ಚೆಗೆ ತಗೊಳ್ತಾ ಇರುವಂಥ ಈ ಅವಧಿ 7ನೇ ಭಾಗವಾಗಿದೆ. ಇದುವರೆಗೂ ನಾವು 6 ಅವಧಿಗಳಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಲೆಕ್ಕಗಳು ಮತ್ತು ಪರಿಹಾರಗಳನ್ನು ಕಂಡು ಮತ್ತು ಅನೇಕ ಸೂತ್ರಗಳನ್ನು ನೆನ್ಪಿಟ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿದ್ದೀವಿ ಅಲ್ವಾ ಮಕ್ಕಳೇ? ಈ ಎಲ್ಲದರ ದಾಖಲೆ ನೀವು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಿಮ್ಮ ಹತ್ರ ಪುಸ್ತಕ, ಪೆನ್ನು ರೆಡಿ ಇದ್ದರೆ ನಾವು ಈ ಪಾಠದ 7ನೇ ಮತ್ತು ಕೊನೆಯ ಮತ್ತು ನಿರ್ಣಾಯಕ ಈ ಅವಧಿಯನ್ನು ಇನ್ನೊಂದು 28-30 ನಿಮಿಷಗಳಲ್ಲಿ ಮುಗಿಸೋಣ. ಈ ಪಾಠದ ಒಂದು ಮುಖ್ಯವಾದ ಭಾಗ ಇದರಲ್ಲಿರುವಂಥ ಸೂತ್ರಗಳೇ ಅಂತ ಹೇಳಬಹುದು ಅಲ್ವಾ? ನಾವು ಇದುವರೆಗೂ ಕಲ್ತಿದ್ದಂಥದ್ದು ಇದರಲ್ಲಿ ಏನೇನೆಲ್ಲ ಇತ್ತು? ಚೌಕಘನ ಇತ್ತು, ಆಯತಘನ, ಸಿಲಿಂಡರ್, ಶಂಕು, ಶಂಕುವಿನ ಭಿನ್ನಕ, ಪೂರ್ಣಗೋಳ ಮತ್ತು ಅರ್ಧಗೋಳ. ಹೌದು ತಾನೆ? ಈ ಎಲ್ಲಕ್ಕೂ ಸಂಬಂಧಿಸಿದಂತೆ ನಾವು ಕಲ್ತಿದ್ದು 3 ಸೂತ್ರಗಳು. ಯಾವ್ಯಾವುದಪ್ಪ ಅದು? ಇಲ್ಲಿ ಕಾಣುತ್ತೆ ನಿಮಗೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ಈ ಎಲ್ಲ ಸೂತ್ರಗಳನ್ನು ಒಮ್ಮೆ ನೋಡಿಕೊಂಡು ನಾವು ಮುಂದುವರಿಯೋಣ. ಏನಪ್ಪ ಈ ಸೂತ್ರಗಳು? ಒಮ್ಮೆ ಜ್ಞಾಪಿಸ್ಕೊಳ್ಳಿ. ಚೌಕಘನಕ್ಕೆ ಸಂಬಂಧಿಸಿದಂತೆ ಸೂತ್ರಗಳು ಏನೇನೆಲ್ಲ ಇದ್ದುವು? ಚೌಕಘನಕ್ಕೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಸೂತ್ರಗಳು ಕಾಣಿಸ್ತಾ ಇದೆ ಅಲ್ವಾ? ಹಾಗೆಯೇ ಆಯತಘನದ ಸೂತ್ರಗಳನ್ನು ಗಮನಿಸಿ. 2LB + 2LH, ಪೂರ್ಣ ಮೇಲ್ಮೈ ವಿಸ್ತೀರ್ಣ 2LB, 2LH ಮತ್ತು 2BH ಮತ್ತು ಘನಫಲ LBH. ಹೌದು ತಾನೇ?
ಸಿಲಿಂಡರ್ಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ಸಾಕಷ್ಟು ಚರ್ಚೆ ಮಾಡಿದ್ವಿ. ಇದರ ಸೂತ್ರಗಳನ್ನು ಒಮ್ಮೆ ಗಮನಿಸಿ ಮತ್ತು ಇವೆಲ್ಲವನ್ನು ನೀವು ಇನ್ನೊಮ್ಮೆ ದಾಖಲು ಮಾಡ್ಕೋಬೇಕು. ಇನ್ನೊಮ್ಮೆ ನೀವು ದಾಖಲು ಮಾಡಿಕೊಂಡಿದ್ದೆ ಆದರೆ ನಿಮಗೆ ಸೂತ್ರಗಳು ಚೆನ್ನಾಗಿ ನೆನಪಿರುತ್ತೆ. 2 pi r h, 2 pi r square plus 2 pi r h ಮತ್ತು ಪೈ ಆರ್ ಸ್ಕ್ವೇರ್ ಹೆಚ್. ಹಾಗೆ ಶಂಕು ಜ್ಞಾಪಿಸ್ಕೊಂಡು ಬರೀರಿ ಮಕ್ಕಳೇ, ನೋಡೋಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಈಗಾಗಲೇ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಹಾಗೆ ಶಂಕು ಆದ ನಂತರ ಶಂಕುವಿನ ಒಂದು ಭಾಗವಾದ ಶಂಕುವಿನ ಭಿನ್ನಕ, ಈ ಆರನೇ ಅವಧಿಯಲ್ಲೂ ಸಹ ನಾವು ಶಂಕುವಿನ ಭಿನ್ನಕದ ಘನಫಲದ ಬಗ್ಗೆ ಚರ್ಚೆ ಮಾಡಿದ್ವಿ, ಲೆಕ್ಕಗಳನ್ನು ಮಾಡಿದ್ವಿ. ಹಾಗಾಗಿ ಅದನ್ನೊಮ್ಮೆ ಜ್ಞಾಪಿಸ್ಕೊಳ್ಳಿ. ಗೋಳ ಅಥವಾ ಪೂರ್ಣಗೋಳ ಮತ್ತು ಅರ್ಧಗೋಳ, ಈ ಎಲ್ಲ ಸೂತ್ರಗಳನ್ನು ನೀವು ನೋಡಿದ್ದಾದರೆ ಇದನ್ನು ನೆನ್ಪಿಟ್ಕೊಳ್ಳುವಂಥ ಯಾವುದಾದ್ರೂ ಒಂದು ದಾರಿಯನ್ನು ಸಹ ನೀವು ಹುಡುಕೋಬೇಕಾಗತ್ತೆ ಅಲ್ವಾ? ಹಾಗಾಗಿ ಎಲ್ಲ ಸೂತ್ರಗಳು ನಮಗೆ ಮುಖ್ಯವಾದದ್ದೇ. ಇದು ನಮ್ಮ ಈ 6 ಅವಧಿಯಲ್ಲಿ ನಾವು ಕಲಿತಂಥ ಸೂತ್ರಗಳ ಪುನರಾವಲೋಕನ. ಹಾಗಾದರೆ ನಮ್ಮ ಮುಂದಿನ ದಾರಿ ಏನು? ಮುಂದಿನ ದಾರಿ ಏನಪ್ಪ ಅಂದರೆ, ಈ ಲೆಕ್ಕಗಳು ಮತ್ತು ಈ ಲೆಕ್ಕಗಳಲ್ಲಿ ಬರೋ ಸೂತ್ರಗಳು ಎಲ್ಲವೂ ಸಹ ತುಂಬ ಮುಖ್ಯವಾದದ್ದೇ. ವಿಶೇಷವಾಗಿ ಈ ಪಾಠದಲ್ಲಿ ಬರುವಂಥ ಲೆಕ್ಕಗಳು 5 ಮಾರ್ಕ್ಸಿನ ಲೆಕ್ಕಗಳಿಗೆ ತುಂಬ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ಹಾಗಾಗಿ 5 ಮಾರ್ಕ್ಸಿನ ಲೆಕ್ಕಗಳನ್ನ ಬಿಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಈ ಅವಧಿಯಲ್ಲಿ ಚರ್ಚೆ ಮಾಡ್ತೀವಿ. ಹಾಗಾಗಿ ಮೊದಲನೇ ಲೆಕ್ಕ ಈಗ ತಗೊಳ್ಳೋಣ. 30 ಸೆಂಟಿಮೀಟರ್ ಎತ್ತರವಿರುವ ಒಂದು ಶಂಕುವನ್ನು ಅದರ ಪಾದಕ್ಕೆ ಸಮಾನಾಂತರವಾಗಿರುವ ಒಂದು ಸಮತಲದಿಂದ ಕತ್ತರಿಸಲಾಗಿದೆ. ಹೀಗೆ ಉಂಟಾದ ಚಿಕ್ಕ ಶಂಕುವಿನ ಘನಫಲವು ದೊಡ್ಡ ಶಂಕುವಿನ ಘನಫಲದ 27ನೇ ಒಂದರಷ್ಟಿದೆ. ಪಾದದಿಂದ ಎಷ್ಟು ಎತ್ತರದಲ್ಲಿ ದೊಡ್ಡ ಶಂಕುವನ್ನು ಕತ್ತರಿಸಲಾಯಿತು ಕಂಡುಹಿಡಿಯಿರಿ. ಪ್ರಶ್ನೆ ಇನ್ನೊಮ್ಮೆ ನೋಡಿ. 30 ಸೆಂಟಿಮೀಟರ್ ಎತ್ತರವಿರುವಂತಹ ಒಂದು ಶಂಕು, ಅದರ ಪಾದಕ್ಕೆ ಸಮಾನಾಂತರವಾಗಿರುವ ಒಂದು ಸಮತಲ. ಹೀಗೆ ಉಂಟಾದ ಚಿಕ್ಕ ಶಂಕುವಿನ ಘನಫಲ ದೊಡ್ಡ ಶಂಕುವಿನ ಘನಫಲದ 27ನೇ ಒಂದರಷ್ಟಿದೆ. ಪಾದದಿಂದ ಎಷ್ಟು ಎತ್ತರದಲ್ಲಿ ದೊಡ್ಡ ಶಂಕುವನ್ನು ಕತ್ತರಿಸಲಾಯಿತು? ಇಲ್ಲಿ ಕೊಟ್ಟಿರುವಂಥದ್ದು ಒಂದೇ ಒಂದು ವಿವರ, 30 ಸೆಂಟಿಮೀಟರ್ ಎತ್ತರದ ಒಂದು ಶಂಕು. ಈ ಶಂಕುವನ್ನು ಏನು ಮಾಡ್ತಾ ಇದ್ದೀವಿ ಗಮನಿಸಿ.
ಪಾದಕ್ಕೆ ಸಮಾನಾಂತರವಾಗಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿದ ನಂತರ ಏನಾಯಿತು? ನಮಗೇನು ಒಂದು ಶಂಕು ಬಂತು, ಇನ್ನೊಂದು ಶಂಕುವಿನ ಭಿನ್ನಕ ಬಂತು. ಈಗ ಇಲ್ಲಿ ಪ್ರಶ್ನೆ ಏನಿದೆ? ಇಲ್ಲಿರುವಂತಹ ದೊಡ್ಡ ಶಂಕು ಮತ್ತು ಇಲ್ಲಿರುವಂತಹ ಚಿಕ್ಕ ಶಂಕು ಇವೆರಡರ ನಡುವೆ ಹೋಲಿಕೆ ಕೊಟ್ಟಿದ್ದಾರೆ. ಏನದು ಹೋಲಿಕೆ? ಈ ಚಿಕ್ಕ ಶಂಕುವಿನ ಘನಫಲ ಈ ದೊಡ್ಡ ಶಂಕುವಿನ ಘನಫಲದ 27ನೇ ಒಂದರಷ್ಟು ಅಲ್ವಾ? ಇಷ್ಟೇ ವಿವರಣೆ ಇರೋದು. ಜೊತೆಗೆ ಇದರ ಎತ್ತರ ಒಂದು ಕೊಟ್ಟಿದ್ದಾರೆ. ಇದನ್ನು ಬಿಡಿಸೋದು ಹೇಗೆ ಬನ್ನಿ ನೋಡೋಣ. ಇದು ಶಂಕುವಿನ ಭಿನ್ನಕ. ಇಲ್ಲಿ ಮೊದಲನೇದಾಗಿ ಒಂದು ಶಂಕುವನ್ನು ಪರಿಗಣಿಸೋಣ. ಈ ಶಂಕು ಮತ್ತು ಈ ಶಂಕುವಿನ ಎತ್ತರ, ಓರೆ ಎತ್ತರ ಮತ್ತು ತ್ರಿಜ್ಯಗಳು ಇಲ್ಲಿ ಕೊಟ್ಟಿದೆ. ಈಗ ಶಂಕುವಿನ ಎತ್ತರ ಎಷ್ಟಿದೆ? 30 ಸೆಂಟಿಮೀಟರ್ ಇದೆ. ಮತ್ತು ಇದು ಚಿಕ್ಕ ಶಂಕು, ಚಿಕ್ಕ ಶಂಕುವಿನ ಎತ್ತರ ಗೊತ್ತಿಲ್ಲ ನಮಗೆ, ಹಾಗಾಗಿ ಇದನ್ನು ಹೆಚ್ಚಂತ ಪರಿಗಣಿಸೋಣ. ಹಾಗೆ ಈ ದೊಡ್ಡ ಶಂಕುವಿನ ಪಾದದ ತ್ರಿಜ್ಯ ಆರ್, ಕ್ಯಾಪಿಟಲ್ ಆರ್ ಅಂತ ಪರಿಗಣಿಸೋಣ. ಚಿಕ್ಕ ಶಂಕುವಿನ ಪಾದದ ತ್ರಿಜ್ಯ ಸ್ಮಾಲ್ ಆರ್, ಚಿಕ್ಕ ಆರ್ ಅಂತ ಪರಿಗಣಿಸೋಣ. ಈ ರೀತಿ ಪರಿಗಣನೆಯಲ್ಲಿ ನಮಗೆ ಸಹಾಯಕವಾಗುವಂಥ ಅಂಶ ಏನಪ್ಪ ಅಂದರೆ, ಈ ಒಂದು ಶಂಕುವನ್ನು ನಾವು ಈ ರೀತಿಯಾಗಿ ಪರಿಗಣಿಸಿ ಎತ್ತರ, ಓರೆ ಎತ್ತರ ಮತ್ತು ಒಂದು ವೇಳೆ ನಾನೇನಾದರೂ ಈ ಶಂಕುವನ್ನು ಈ ಭಾಗದಲ್ಲೇನಾದರೂ ಕತ್ತರಿಸಿದ್ದಾಗಿದ್ದರೆ ಅಲ್ಲಿ ಒಂದು ತ್ರಿಜ್ಯವನ್ನು ಕೊಡ್ತಾ ಇದ್ದೀನಿ. ಈ ತ್ರಿಜ್ಯ ಏನಾಗಿರುತ್ತೆ? Small R. ಈ ತ್ರಿಜ್ಯ ಏನಾಗಿರುತ್ತೆ? Capital R. ಹಾಗಾಗಿ ಇದನ್ನು ನಾನು ಕತ್ತರಿಸಿ ನೋಡಿದ್ದೇ ಆದರೆ ನನಗೆ ಅಲ್ಲೊಂದು ಲಂಬಕೋನ ತ್ರಿಭುಜ ಪರಿಗಣನೆಗೆ ಸಿಗುತ್ತೆ. ನೋಡಿ, ಏನು ಈ ಲಂಬಕೋನ ತ್ರಿಭುಜ? ಈ ಲಂಬಕೋನ ತ್ರಿಭುಜವನ್ನು ನಾವು ABC ಅಂತ ಕರೆದಿದ್ದಾದರೆ QR ಇಲ್ಲೊಂದು ತ್ರಿಜ್ಯ ಮತ್ತು BC ಇಲ್ಲೊಂದು ತ್ರಿಜ್ಯ. ಈಗ ಎರಡೂ ಲಂಬಕೋನಗಳೇ. ಯಾವ್ಯಾವುದು? ಬಿ ಶೃಂಗದಲ್ಲಿ ಉಂಟಾಗಿರುವಂತಹ ಕೋನವೂ ಲಂಬವೇ, ಕ್ಯೂನಲ್ಲಿ ಉಂಟಾಗಿರುವಂತಹ ಕೋನವೂ ಲಂಬವೇ. ಅಂದರೆ ಏನಾಯ್ತು ಇಲ್ಲಿ? QR BCಗೆ ಸಮಾನಾಂತರವಾಯಿತು, ಹೌದಾ? ಅಂದರೆ ಒಂದು ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಒಂದು ರೇಖೆಯನ್ನು ಸಮಾನಾಂತರವಾಗಿ ಎಳೆದಿದ್ದೀನಿ. ಹೀಗಂದ ತಕ್ಷಣ ನಮಗೆ ನೆನಪಿಗೆ ಬರಬೇಕಾಗಿರುವಂಥ ಪ್ರಮೇಯ ಯಾವುದಪ್ಪ? ಥೇಲಿಸ್ನ ಪ್ರಮೇಯ, ಹೌದಾ? ಥೇಲಿಸ್ನ ಪ್ರಮೇಯದ ಪ್ರಕಾರ ನಮಗೆ ಬರುವಂಥ ಗಣಿತೀಯ ಸಂಬಂಧ ಏನಪ್ಪ ನೋಡಿ, AB by AQ is equal to BC by QR, ಹೌದಾ? AB ಅನ್ನೋದು ದೊಡ್ಡ ತ್ರಿಭುಜದ ಬಾಹು, Divided by AQ. AQ ಚಿಕ್ಕ ತ್ರಿಭುಜದ ಬಾಹು, BC ದೊಡ್ಡ ತ್ರಿಭುಜದ ಬಾಹು, QR ಚಿಕ್ಕ ತ್ರಿಭುಜದ ಬಾಹು. ಈ ಬಾಹುಗಳಲ್ಲಿ ನಮಗೆ ಯಾವ್ಯಾವುದರ ಬೆಲೆ ಗೊತ್ತಿದೆ ಅದನ್ನು ಆದೇಶ ಮಾಡೋಣ. AB ಅನ್ನೋದೇನು? ಎತ್ತರ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. AB ಅನ್ನೋದು ದೊಡ್ಡ ಶಂಕುವಿನ ಎತ್ತರ, ಅದು 30 ಸೆಂಟಿಮೀಟರ್. ಈಗ AQ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ನಾವು ಅದನ್ನು H ಅಥವಾ X ಅಂತ ಪರಿಗಣಿಸಿದ್ರೂ ಪರಿಗಣಿಸ್ಬೋದು. ಈ ಲೆಕ್ಕದಲ್ಲಿ ಏನು ಮಾಡಿದ್ದೀವಿ? X ಅಂತ ಪರಿಗಣಿಸಿದ್ದೀವಿ, ಹೌದಾ? ನಂತರ BC ಅನ್ನೋದೇನು? ಪಾದದ ತ್ರಿಜ್ಯ ಕ್ಯಾಪಿಟಲ್ R, ಹೌದಾ? ಹಾಗೆಯೇ QR ಅನ್ನೋದೇನು? ಚಿಕ್ಕ ಶಂಕುವಿನ ಪಾದದ ತ್ರಿಜ್ಯ, ಅದು ಏನು? Small r. ಇವೆಲ್ಲವನ್ನು ಹೊಂದಿಕೆ ಮಾಡಿಕೊಂಡು ನಾವು ನಮ್ಮ ಚಿಕ್ಕ ಶಂಕುವಿನ ಎತ್ತರವನ್ನು ಬರೆದಿದ್ದಾದರೆ x is equal to 30 R by R ಅಂತ ಬರಿತೀವಿ. ಇದು ನಮಗೆ ತುಂಬ ಮುಖ್ಯವಾದಂಥ ಭಾಗ. ಯಾಕೆಂದರೆ ಇದನ್ನು ನಾವು ಸೂತ್ರದ ಇನ್ನೊಂದು ಭಾಗದಲ್ಲಿ ಆದೇಶ ಮಾಡೋಕ್ಕೆ ಹೊರಟಿದ್ದೀವಿ, ಆಯಿತಾ? ಮುಂದುವರೆದು ಈಗ ನಮ್ಮ ಹತ್ರ ಒಂದು ದೊಡ್ಡ ಶಂಕು ಇದೆ. ದೊಡ್ಡ ಶಂಕುವಿನ ಘನಫಲ ಕಂಡುಹಿಡಿಬೇಕು. ಅದಕ್ಕಾಗಿ ಸೂತ್ರವನ್ನು ಇಲ್ಲಿ ಹಾಕಿದ್ದೀನಿ. ಈ ಸೂತ್ರದ ಪ್ರಕಾರ ಈ ಒಂದು ಶಂಕುವಿನ ಘನಫಲ ಎಷ್ಟಾಗತ್ತೆ? ಪೈ ಬೆಲೆ ನೀವು 22/7 ಅಂತ ಪರಿಗಣಿಸಿದ್ದಾದರೆ ಇಲ್ಲಿ ತ್ರಿಜ್ಯ R, capital R ಅಂತ ಈಗಾಗಲೇ ಹೇಳಿದ್ದೀನಿ, ಅದನ್ನು ಇಲ್ಲಿ ಬರೆದಿದ್ದೀವಿ. ಮತ್ತು 30 ಅನ್ನೋದು ಈ ಒಂದು ಶಂಕುವಿನ ಎತ್ತರ ಆಗಿದೆ, ಹೌದಾ? ಹಾಗೆಯೇ ಇದೊಂದು ಚಿಕ್ಕ ಶಂಕುವಾಗಿದೆ. ಈ ಚಿಕ್ಕ ಶಂಕುವಿನ ಘನಫಲ ಕಂಡುಹಿಡಿಬೇಕು. ಅದಕ್ಕೂ ಸಹ ಇದೇ ರೀತಿಯ ಸೂತ್ರವನ್ನು ಬಳಸಬೇಕು. ಆದರೆ ಇಲ್ಲಿ ನಾವು ಆದೇಶ ಕೊಡುವಂಥದ್ದು ಯಾವ್ಯಾವುದು? ಆರ್ ಮತ್ತು ಎಕ್ಸ್, ಹೌದಾ? ಪ್ರೀತಿಯ ಮಕ್ಕಳೇ, ಈಗ ನೋಡಿದ್ರಿ ನೀವು ಎರಡೂ ಘನಫಲಗಳನ್ನು ನಾವಿಲ್ಲಿ ಕಂಡುಹಿಡ್ಕೊಂಡಿದ್ದೀವಿ. ಈ ಎರಡಕ್ಕೂ ಇರೋವಂಥ ಸಂಬಂಧ ಏನಪ್ಪ ಅಂದರೆ, ಚಿಕ್ಕ ಶಂಕುವಿನ ಘನಫಲವು ದೊಡ್ಡ ಶಂಕುವಿನ ಘನಫಲದ 27ನೇ ಒಂದರಷ್ಟು, ಹೌದು ತಾನೇ? ಈಗ ಇಲ್ಲಿ ಇದರಲ್ಲಿ ನಾನೇನು ಮಾಡಿದ್ದೀನಿ, ಸ್ಮಾಲ್ ವಿ ಮತ್ತು ಕ್ಯಾಪಿಟಲ್ ವಿ ಇವೆರಡಕ್ಕೂ ಸಂಬಂಧಿಸಿದ ಸೂತ್ರಕ್ಕೆ ಆದೇಶಿಸಿದ ವಿವರಗಳನ್ನು ನಾನಿಲ್ಲಿ ಹಾಕಿದ್ದೀನಿ. ಗಮನಿಸಿ ನೋಡಿ, 1/3, 22/7, ಆರ್, ಎಕ್ಸು ಮತ್ತು ಇಲ್ಲಿ 1/27, 1/3, 22/7, ಕ್ಯಾಪಿಟಲ್ ಆರು, 30 ಇವೆಲ್ಲವನ್ನು ಆದೇಶ ಮಾಡಲಾಗಿದೆ. ಈಗ ನಾವೇನು ಮಾಡಬೇಕು, ಇದನ್ನು ಸರಳ ರೂಪಕ್ಕೆ ಇಳಿಸಬೇಕಾಗಿದೆ. ಸರಳ ರೂಪಕ್ಕೆ ಇಳಿಸುವಾಗ ಏನು ಮಾಡಬಹುದಪ್ಪ ಅಂದರೆ, ಎರಡೂ ಕಡೆ ಸಾಮಾನ್ಯ ಅಂಶಗಳೇನಾದರೂ ಇದ್ದರೆ ಅದನ್ನು ಭಾಗಿಸಬಹುದು. ಆ ಭಾಗಾಕಾರವನ್ನು ನಾವೇನು ಮಾಡ್ತೀವಿ, ಲಿಟ್ರಲ್ ಆಗಿ ಕ್ಯಾನ್ಸಲ್ ಮಾಡೋದು ಅಂತ ಮಾಡ್ತೀವಿ, ಹೌದಾ? ಇಲ್ಲಿ 1/3 ಇದೆ, ಇಲ್ಲಿ 1/3 ಇದೆ, ಕ್ಯಾನ್ಸಲ್ ಆಯಿತು. ಪೈ ಬೆಲೆ 22/7, 22/7 ಕ್ಯಾನ್ಸಲ್ ಆಯಿತು. ನಂತರ ಏನು ಮಾಡಿದ್ದೀನಿ, ಆರ್ ಬೆಲೆಗೆ XR by 30 ಅಂತ ಆದೇಶ ಮಾಡ್ಕೊಂಡಿದ್ದೀನಿ. ಈ ಹಿಂದಿನ ಸ್ಲೈಡಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ, ಥೇಲ್ಸ್ನ ಪ್ರಮೇಯವನ್ನು ಬಳಸ್ಕೊಂಡು ಆದೇಶ ಮಾಡಿರುವಂಥದ್ದು ಅಲ್ವಾ. ಈಗ ಇನ್ನು ಉಳಿದಂಥ ಅಂಶಗಳನ್ನು ಎರಡೂ ಭಾಗಗಳಿಂದ ನಾವು ಗಮನಿಸಿದ್ದಾದರೆ ನಮಗೆ ಸಿಗುವಂಥದ್ದು ಏನಪ್ಪ ಅಂದರೆ x square r square x ಇಲ್ಲಿದೆ, 1/27 ಆರ್ ಸ್ಕ್ವೇರ್ ಇದೆ, capital R square capital R square ಎರಡೂ ಕ್ಯಾನ್ಸಲ್ ಆಗೋಯಿತು. ಇನ್ನು ಉಳಿದಿದ್ದ ಅಂಶಗಳು x square into x x cube ಕಾಣಿಸ್ತಾ ಇದೆ, 30 30 27 30 ಇಷ್ಟೆಲ್ಲ ಕಾಣಿಸ್ತಾ ಇದೆ. ಇವೆಲ್ಲವನ್ನು ನಾವು ಒಟ್ಟಾರೆಯಾಗಿ ಬರೆದಿದ್ದಾದರೆ ಹೇಗೆ ಬರಿಬಹುದು? ಓರೆ ಗುಣಾಕಾರ ಮಾಡೋದರ ರೂಪದಿಂದ ನಮಗೆ ಸಿಗುವಂಥದ್ದು x cube is equal to 1/27 ಹಾಗೇ ಇದೆ, 30 30 30 ನಾವು ಭಾಗಾಕಾರ ಮಾಡೋದ್ರಿಂದ ಸಿಗುವಂಥದ್ದು ಅಲ್ವಾ. X cube is equal to ನಮಗೆ ಒಂದು ಬೆಲೆ ಸಿಕ್ಕಿದೆ. ಹಾಗಾದರೆ ಎಕ್ಸ್ ಬೆಲೆಯನ್ನು ನಾವು ಹೇಗೆ ಕಂಡುಹಿಡಿಬಹುದು? ಎಕ್ಸ್ ಕ್ಯೂಬಿಂದ ಎಕ್ಸಿಗೆ ಬರಬೇಕು ಅಂದರೆ ಏನು ಮಾಡಬೇಕು? ಘನಮೂಲವನ್ನು ಕಂಡುಹಿಡಿಬೇಕು, ಹೌದಾ? ಇದನ್ನು ಎಕ್ಸ್ ಕ್ಯೂಬ್ ನೀವಿಲ್ಲಿ ಮತ್ತೆ ಇದನ್ನು ಸುಲಭ ರೂಪಕ್ಕೆ ಮಾಡಿದ್ದಾದರೆ ಎಕ್ಸ್ ಕ್ಯೂಬ್ ಬೆಲೆ ಎಷ್ಟಾಯಿತು? 1000. ಎಕ್ಸ್ನ ಬೆಲೆ ಘನಮೂಲ 1000 ಎಷ್ಟಾಯಿತು? 10 ಸೆಂಟಿಮೀಟರ್. ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಏನು? 10 ಸೆಂಟಿಮೀಟರಾ? ನೋಡಿ, ಇಲ್ಲೇ ಮಕ್ಕಳೇ ನೀವು ಎಡ್ಬೋದು. ಪ್ರಶ್ನೆ ಕೇಳಿರೋದೇನು? ಪಾದದಿಂದ ಎಷ್ಟು ಎತ್ತರದಲ್ಲಿ ಶಂಕುವಿನ ಕತ್ತರಿಸಲಾಯಿತು ಅಂತ. ಅಂದರೆ ಏನರ್ಥ? ಇಲ್ಲಿರುವಂತಹ ಈ ಶಂಕು, ಈ ಪುಟ್ಟ ಶಂಕು ಏನಿದೆ, ಈ ಪುಟ್ಟ ಶಂಕುವಿನ ಎತ್ತರ 10 ಸೆಂಟಿಮೀಟರ್. ಅಂದರೆ ಅರ್ಥ, ಈ ದೊಡ್ಡ ಶಂಕುವಿನ ಮೇಲಿಂದ ಇಲ್ಲಿವರೆಗೂ 10 ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿವರೆಗೂ 10 ಸೆಂಟಿಮೀಟರ್ ಅಂದರೆ ಪಾದದಿಂದ ಇಲ್ಲಿವರೆಗೂ ಎಷ್ಟು ಸೆಂಟಿಮೀಟರ್ ಆಗುತ್ತೆ? ಒಟ್ಟು 30ರಲ್ಲಿ ಇದು 10 ಸೆಂಟಿಮೀಟರ್ ಹೋದರೆ ಉಳಿದಿದ್ದೆಷ್ಟು? 20 ಸೆಂಟಿಮೀಟರ್. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಪಾದದಿಂದ 20 ಸೆಂಟಿಮೀಟರ್ ಎತ್ತರದಲ್ಲಿ ಶಂಕುವನ್ನು ಕತ್ತರಿಸಲಾಗಿದೆ. ನೋಟ್ ಮಾಡ್ಕೊಂಡ್ರ ಮಕ್ಕಳೇ? ಲೆಕ್ಕ ಮಾಡೋದಷ್ಟೇ ಅಲ್ಲ, ಕ್ಯಾನ್ಸಲ್ ಔಟ್ ಮಾಡೋದು ತುಂಬ ಮುಖ್ಯ. ಇಲ್ಲಿ ವರ್ಗಮೂಲ, ಘನಮೂಲಗಳನ್ನ ಕಂಡುಹಿಡಿಯೋದು ಮತ್ತು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಕೊಡುವಂಥದ್ದು. ನಾವೇನು ಮಾಡ್ತೀವಿ, ಎಕ್ಸ್ ಬಂದ ತಕ್ಷಣ ನಾವು ಸುಮ್ಮನಾಗ್ಬಿಡ್ತೀವಿ, ಆದರೆ ಉತ್ತರನೇ ಬೇರೆ ಇದೆ ಅಲ್ವಾ? ಇನ್ನೊಂದು ಲೆಕ್ಕವನ್ನು ಪರಿಗಣಿಸೋಣ. ಮೇಲ್ಭಾಗದಲ್ಲಿ ತೆರೆದಿರುವ ಒಂದು ಲೋಹದ ಹಾಳೆಯಿಂದ ಮಾಡಿದ ಒಂದು ಪಾತ್ರೆಯು ಶಂಕುವಿನ ಭಿನ್ನಕದ ಆಕಾರದಲ್ಲಿದೆ.
ಶಂಕುವಿನ ಭಿನ್ನಕದ ಎತ್ತರ 16 ಸೆಂಟಿಮೀಟರ್. ಅದರ ಕೆಳಭಾಗದ ಮತ್ತು ಮೇಲ್ಭಾಗದ ವೃತ್ತಾಕಾರದ ತ್ರಿಜ್ಯಗಳು 8 ಸೆಂಟಿಮೀಟರ್ ಮತ್ತು 20 ಸೆಂಟಿಮೀಟರ್. ಈ ಪಾತ್ರೆಯನ್ನು ಹಾಲಿನಿಂದ ಪೂರ್ಣವಾಗಿ ತುಂಬಿಸಬೇಕಿದೆ. 1 ಲೀಟರ್ ಹಾಲಿನ ಬೆಲೆಯು ರು 20ರಂತೆ ಹಾಲನ್ನು ಕೊಳ್ಳಲು ಎಷ್ಟು ಹಣ ಬೇಕು? ಲೋಹದ ಹಾಳೆಯ ದರ 100 ಸೆಂಟಿಮೀಟರ್ ಸ್ಕ್ವೇರ್ಗೆ ರು 8 ಆದರೆ ಇಡೀ ಪಾತ್ರೆಯನ್ನು ನಿರ್ಮಿಸಲು ಎಷ್ಟು ಹಣ ಬೇಕಾಗುವುದು? ಇಲ್ಲಿ ಪ್ರಶ್ನೆಯನ್ನು ನೋಡಿದ್ರೆ ನಾವು ಗಾಬರಿ ಆಗ್ಬಿಡ್ಬೇಕು, ಏನೇನೆಲ್ಲ ಇದೆಯಪ್ಪ ಆ ಪ್ರಶ್ನೆ ಓದೋದಕ್ಕೆ ಇಷ್ಟು ಹೊತ್ತು ಸಮಯ ತಗೊಂಡ್ಬಿಡ್ತಲ್ಲ ಅಂತ. ಇದು ಒಂದು ಟಿಪಿಕಲ್ 5 ಅಂಕದ ಪ್ರಶ್ನೆ. 5 ಅಂಕದ ಪ್ರಶ್ನೆ ಅಂದ ತಕ್ಷಣ ಇದರಲ್ಲಿ ಅಡಕವಾಗಿರುವಂಥ ವಿಚಾರಗಳು ಏನೇನು, ಇದರೊಳಗೆ ಎಷ್ಟು 3-4 ವಿಚಾರಗಳಿವೆ ಅಲ್ವಾ? ಈ ಎಲ್ಲ ಹಂತಗಳನ್ನು ದಾಟದ ಮೇಲೇ ನಮಗೆ ಉತ್ತರ ಸಿಗೋದು. ವಿಶೇಷ ಅಂದರೆ ಇಲ್ಲಿ ಪೈ ಬೆಲೆಯನ್ನು ದಾಖಲು ಮಾಡಿದ್ದಾರೆ. ಪೈ 3.14ನ್ನು ನೀವು ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅದೇ ಬೆಲೆಯನ್ನು ಪರಿಗಣಿಸಿ ನಾವು ಈ ಲೆಕ್ಕವನ್ನು ಮಾಡೋಣ ಅಲ್ವಾ? ಈ ಲೆಕ್ಕದಲ್ಲಿ ಏನೇನೆಲ್ಲ ಕಂಡುಹಿಡಿಬೇಕು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾದದ ವಿಸ್ತೀರ್ಣ, ಅದನ್ನು ಕೂಡಿದ ಮೇಲೆ ಬರೋ ಅಂಥ ಬಕೆಟ್ನ ಅಥವಾ ಪಾತ್ರೆಯ ವಿಸ್ತೀರ್ಣ, ಅದಾದ ಮೇಲೆ ಅದಕ್ಕೆ ಬೇಕಾಗಿರೋ ಅಂಥ ವಸ್ತುವಿನ ಪ್ರಮಾಣ ಮತ್ತು ಅದಕ್ಕೆ ಹೊಂದಿಕೆ ಆಗೋ ದುಡ್ಡು, ಇದೆಲ್ಲದರ ನಂತರ ಆ ಪಾತ್ರೆಯ ಘನಫಲ ಕಂಡುಹಿಡಿದು ಆ ಘನಫಲದ ನಂತರ ಅದನ್ನು ಲೀಟ್ರಿಗೆ ಪರಿವರ್ತಿಸಿ ಆ ಲೀಟರ್ ಪ್ರತಿ ಲೀಟ್ರಿಗೆ ಇಷ್ಟಾದರೆ ನಾವು ತಗೊಂಡಿರುವಂಥ ಈ ಪಾತ್ರೆಯಲ್ಲಿ ಹಿಡಿಸುವಂಥ ಹಾಲಿಗೆ ದುಡ್ಡೆಷ್ಟು? ನೋಡಿ ಎಷ್ಟು ಹಂತಗಳು, ಒಂದೊಂದೇ ಹಂತ ನಿಧಾನವಾಗಿ ಬಿಡಿಸೋಣ. ಶುರು ಮಾಡೋಣ. ಮೊದಲು ಈ ಲೆಕ್ಕವನ್ನು ನೀವು ಬರ್ಕೊಳ್ಳೋವಾಗ ಯಾವ್ಯಾವುದನ್ನು ಅಂಡರ್ಲೈನ್ ಮಾಡಬೇಕು, ಯಾವ್ಯಾವುದನ್ನು ನೋಟ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿಬಿಡಿ. ಇದು ಲೆಕ್ಕ ಆದರೆ ನಾವು ನೋಟ್ ಮಾಡಿರುವಂಥದ್ದು ಈ ವಿಚಾರಗಳು ಅಲ್ವಾ? ಪೈ ಬೆಲೆ 3.14ನ್ನು ನಾವು ಇದರಲ್ಲಿ ಬಳಸ್ಕೊಳ್ಳೋಣ. ಮೊದಲನೇದಾಗಿ ಇದು ಒಂದು ಪಾತ್ರೆ, ಶಂಕುವಿನ ಭಿನ್ನಕದ ರೂಪದಲ್ಲಿರುವಂಥ ಪಾತ್ರೆ. ಈ ಪಾತ್ರೆಯ ಆಯಾಮಗಳು: ತ್ರಿಜ್ಯ 20 ಸೆಂಟಿಮೀಟರ್, ಎತ್ತರ 16 ಸೆಂಟಿಮೀಟರ್ ಮತ್ತು ಇನ್ನೊಂದು ಪಾದದ ತ್ರಿಜ್ಯ 8 ಸೆಂಟಿಮೀಟರ್ ಅಲ್ವಾ? ಈಗ ನಾವು ಈ ಪಾತ್ರೆಯ ಸುತ್ತಳತೆಯನ್ನು ಕಂಡುಹಿಡಿಬೇಕು, ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಈ ವಿಸ್ತೀರ್ಣಕ್ಕೆ ನಮಗೆ ಕೊಟ್ಟಿರುವಂಥ ಬೆಲೆಗಳು R1, R2 ಮತ್ತು H, ಹೌದಾ? ಹಾಗಾದರೆ ನಮ್ಗೆ ಇನ್ಯಾವ ಬೆಲೆ ಗೊತ್ತಾದರೆ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬಹುದು, ಅಥವಾ ಇರುವಂಥ ಈ ದತ್ತಾಂಶದಿಂದಾನೇ ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ ಸಾಧ್ಯನಾ? ಇಲ್ಲ. ಯಾಕೆ? ನಮಗೆ ಎಲ್ ಬೆಲೆ ಇನ್ನೂ ಬೇಕಾಗಿದೆ. ಮೊದಲು ಎಲ್ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಎಲ್ ಅಂದರೆ ಓರೆ ಎತ್ತರ. ಈ ಓರೆ ಎತ್ತರಕ್ಕೆ ಇರುವಂಥ ಸೂತ್ರ ಇಲ್ಲಿದೆ. ಇದು ನಮ್ಮ ಭಿನ್ನಕ ರೂಪದ ಪಾತ್ರೆ ಮತ್ತು ಇಲ್ಲಿದೆ ಸೂತ್ರ L is equal to h square plus R1 minus R2 whole square ಅಲ್ವಾ?
ಬೆಲೆಗಳನ್ನು ಆದೇಶ ಮಾಡೋಣ. 16 ಸ್ಕ್ವೇರ್ ಪ್ಲಸ್ 20 ಮೈನಸ್ 8 ಹೋಲ್ ಸ್ಕ್ವೇರ್, ಹೌದಾ? ಮತ್ತೊಮ್ಮೆ ಬೆಲೆಗಳನ್ನು ಆದೇಶ ಮಾಡಿರುವಂಥ ಬೆಲೆಗಳನ್ನು ಸುಲಭ ರೂಪಕ್ಕೆ ತರೋಣ. 16ರ ವರ್ಗ 256, 20 ಮೈನಸ್ 8 ಅಂದರೆ 12, 12ರ ವರ್ಗ 144. 256 144ನ್ನ ಕೂಡಿದ್ರೆ 400. ಇದು ಎಲ್ ಬೆಲೆ, ಎಲ್ ಬೆಲೆ ರೂಟ್ 400. ಹಾಗಾಗಿ ಎಲ್ ಬೆಲೆ ಎಷ್ಟಾಯ್ತಪ್ಪ? 20 ಸೆಂಟಿಮೀಟರ್. ಒಂದು ಭಾಗ ಇಲ್ಲಿಗೆ ಮುಗೀತು. ಏನು ಮಾಡಿದ್ವಿ? ಓರೆ ಎತ್ತರವನ್ನು ಕಂಡುಹಿಡ್ಕೊಂಡ್ವಿ, ಹೌದಾ? ಮುಂದಿನ ಭಾಗದಲ್ಲಿ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಬರ್ಕೊಳ್ಳಿ ಮಕ್ಕಳೇ. ಏನು ಸೂತ್ರ? Pi R1 plus R2 into L, ಹೌದಾ? ಈಗ ಇದಕ್ಕೆ ಆದೇಶವನ್ನು ಮಾಡಿ. ಪೈ ಬೆಲೆ 3.14, R1 ಬೆಲೆ 20, R2 ಬೆಲೆ 8 ಮತ್ತು ಎಲ್ ಬೆಲೆನೂ ಸಹ 20, ಹೌದು ತಾನೆ? ಹಾಗಾದರೆ ಇದನ್ನು ನೀವು ಸುಲಭ ರೂಪಕ್ಕೆ ಇಳಿಸಿದ್ದಾದರೆ ನಮಗೆ ಬರುವಂಥ ಉತ್ತರ 1758.4 ಸೆಂಟಿಮೀಟರ್ ಸ್ಕ್ವೇರ್. ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ನಮಗೆ ಈ ಒಂದು ಭಿನ್ನಕದ ಪಾತ್ರೆಯ ಪೂರ್ತಿ ಮೇಲ್ಮೈ ವಿಸ್ತೀರ್ಣ ಬೇಕು. ಪಾತ್ರೆ ಆಗಿರೋದ್ರಿಂದ ಮೇಲ್ಭಾಗ ಏನಿರುತ್ತೆ? ಓಪನ್ ಇರುತ್ತೆ. ಹಾಗಾಗಿ ತಳಭಾಗದ ವಿಸ್ತೀರ್ಣವನ್ನು ಪರಿಗಣಿಸಬೇಕು. ಭಿನ್ನಕದ ಒಟ್ಟು ವಿಸ್ತೀರ್ಣ ಏನಾಯಿತು? ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಪಾದದ ವಿಸ್ತೀರ್ಣ ಅಲ್ವಾ? ಮೇಲ್ಭಾಗದ ವಿಸ್ತೀರ್ಣವನ್ನು ಈಗ ಪರಿಗಣಿಸೋದು ಬೇಡ, ಬೇಕಾಗಿಲ್ಲ ಅದು ನಮಗೆ. ಹಾಂ, ಈಗಾಗಲೇ ಬಂದಿರುವಂಥ 1758.4 ಉಪಯೋಗಿಸ್ಕೊಂಡಿದ್ದೀನಿ. 3.14 R square ಅಲ್ವಾ, ಪೈ ಆರ್ ಸ್ಕ್ವೇರ್. ಇವೆಲ್ಲದರ ಪೂರ್ತಿ ರೂಪ ನಮಗೇನು ಸಿಕ್ತು? 1959.36 ಸೆಂಟಿಮೀಟರ್ ಸ್ಕ್ವೇರ್. ಇದು ನಮಗೆ ಬೇಕಾಗಿರುವಂಥ ಪದಾರ್ಥದ ಪ್ರಮಾಣ. ನಾವೇನಾದರೂ ಅದನ್ನು ತಗಡೋ ಅಥವಾ ಕಂಚೋ ಅಥವಾ ಸ್ಟೀಲಲ್ಲೋ ಮಾಡಿದ್ದಾಗಿದ್ದರೆ ಇಷ್ಟು ಪ್ರಮಾಣದ ಸ್ಟೀಲ್ ನಮಗೆ ಬೇಕಾಗತ್ತೆ ಅಂತ ಇದರ ವಿವರಣೆ. ಹಾಗಾದರೆ ಇನ್ನೂ ಮುಂದೆ ಹೋಗಿ ಏನು ಹೇಳಿದ್ದಾರೆ? ಪ್ರತಿ 100 ಸೆಂಟಿಮೀಟರ್ಗೆ ಅವರೇನು ಹೇಳಿರೋದು? 8 ರೂಪಗಳಾದರೆ ಈಗ ನಮಗೆ ನಮ್ಮ ಹತ್ರ ಇರುವಂಥ ಇಷ್ಟು ಪ್ರಮಾಣದ ಭಾಗಕ್ಕೆ ನಮಗೆ ಬೇಕಾಗಿರುವಂಥದ್ದು 156.75 ರೂಪಾಯಿಗಳು. ಇದು ಒಂದು ಭಾಗದ ಉತ್ತರ. ಎರಡನೇ ಭಾಗದಲ್ಲಿ ಏನು ಕೇಳಿದ್ದಾರೆ? ಅದ್ರ ಒಳಗಡೆ ಹಿಡಿಸುವಂತಹ ಹಾಲಿನ ಪ್ರಮಾಣ ಮತ್ತು ಹಾಲಿನ ಬೆಲೆ, ಹೌದು ತಾನೆ? ಹಾಲಿನ ಪ್ರಮಾಣ ಅಥವಾ ಸಾಮರ್ಥ್ಯ ಅಂದರೆ ನಾವು ಯಾವ ಸೂತ್ರವನ್ನು ಉಪಯೋಗಿಸ್ಬೇಕು ಮಕ್ಕಳೇ? ನಾವು ಉಪಯೋಗಿಸುವಂಥದ್ದು ಯಾವುದು? ಘನಫಲದ ಸೂತ್ರ, ಹೌದು ತಾನೆ? ಹಾಗಾಗಿ ಭಿನ್ನಕದ ಘನಫಲ 1/3 pi h R1 square plus R2 square plus R1 R2. ಈಗ ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ, ನಿಜನಾ? ನಂತರ ಬೆಲೆಗಳಿಗೆ ಆದೇಶ ಮಾಡೋದು. 1/3 ಹಾಗೇ ಇದೆ. ಪೈ ಅಂದರೆ 3.14, ಹೌದಾ? ಹೆಚ್ ಅಂದರೆ 16, R1 square 20, R2 square 8 square ಮತ್ತು 20 ಇಂಟು 8.
ನಮ್ಮ ಮುಂದಿನ ಹಂತ ಏನಾಗಬೇಕು? ಈ 20 ಸ್ಕ್ವೇರ್ 400 ಆಗಿರಬೇಕು, 8 ಸ್ಕ್ವೇರ್ 64 ಆಗಿರಬೇಕು, 20 ಇಂಟು 8 ಎಷ್ಟಾಗಿರಬೇಕು? 160 ಆಗಿದೆ. ನೋಡಿ, ಈ ರೀತಿಯಾಗಿ ಪ್ರತಿ ಹಂತವನ್ನು ನೀವು ಎನ್ಶ್ಯೂರ್ ಮಾಡ್ಕೋಬೇಕು. ಮೇಲಿನ ಹಂತ ಏನು ಬರೆದಿದ್ದೀನಿ, ಕೆಳಗಿನ ಹಂತ ಅದಕ್ಕೆ ಸಂವಾದಿಯಾಗಿ ನಾನು ಬರೆದಿದ್ದೀನಾ ಅಂತ ನೀವು ಎನ್ಶ್ಯೂರ್ ಮಾಡಿಕೊಂಡ್ರೆ ಯಾವುದೇ ತರಹದ ತೊಂದರೆಗಳಿರೋಲ್ಲ. ಮುಂದಿನ ಭಾಗದಲ್ಲಿ ಏನಿದೆ, 10,459.43 ಸೆಂಟಿಮೀಟರ್ ಕ್ಯೂಬ್ ಆಯಿತು. ಇದು ಹಾಲಿನ ಪ್ರಮಾಣ. ಈ ಹಾಲಿನ ಪ್ರಮಾಣವನ್ನು ನಾವು ಸೆಂಟಿಮೀಟರ್ ಕ್ಯೂಬಲ್ಲಿ ಸಾಧಾರಣವಾಗಿ ನೈಜ ಜೀವನದಲ್ಲಿ ಅಳೆಯಲ್ಲ. ನೈಜ ಜೀವನದಲ್ಲಿ ನಾವೇನು ಹೇಳ್ತೀವಿ, ಮನೆಯಲ್ಲಿ ಅಮ್ಮ ಏನೋ ಹೇಳುವಾಗ ಹೋಗೋ 1 ಲೀಟ್ರ್ ಹಾಲು ತೊಗೊಂಬಾ ಅಥವಾ ಅರ್ಧ ಲೀಟ್ರ್ ಹಾಲು ತೊಗೊಂಬಾ ಅಂತ ಹೇಳ್ತೀವಿ. ಇದನ್ನು ಈಗ ನಾವೇನು ಮಾಡಬೇಕು, ಲೀಟರ್ಗಳಿಗೆ ಪರಿವರ್ತನೆ ಮಾಡಬೇಕು. ಲೀಟ್ರಿಗೆ ಪರಿವರ್ತನೆ ಮಾಡಬೇಕು ಅಂತಂದರೆ ಈ ಸೆಂಟಿಮೀಟರ್ ಕ್ಯೂಬ್ ಒಂದು ಕಡೆ, ಲೀಟ್ರ್ಗಳು ಒಂದು ಕಡೆ, ಇವೆರಡನ್ನೂ ಬ್ಯಾಲೆನ್ಸ್ ಮಾಡುವಂಥ ಒಂದು ಸೂತ್ರ ಇದೆ. ಏನದು? ಪ್ರತಿ 1000 ಸೆಂಟಿಮೀಟರ್ ಕ್ಯೂಬು 1 ಲೀಟರ್ಗೆ ಸಮ ಆಗತ್ತೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಇದನ್ನು 1000ದಿಂದ ನೀವೇನಾದರೂ ಭಾಗಿಸಿದ್ದಾದರೆ ಒಟ್ಟು ಹಾಲಿನ ಪ್ರಮಾಣ ಲೀಟರ್ಗಳಲ್ಲಿ ವ್ಯಕ್ತವಾಗತ್ತೆ. ಲೀಟರ್ಗಳಲ್ಲಿ ವ್ಯಕ್ತವಾದಾಗ ಇದು ನಮಗೆ 10.46 ಲೀಟರ್ ಸಿಕ್ತು. ಮುಂದಿನ ಮತ್ತು ಕೊನೆಯ ನಿರ್ಣಾಯಕ ಹಂತ ಏನಪ್ಪ ಅಂದರೆ, ಈ ಹಾಲಿಗೆ ಎಷ್ಟು ಬೆಲೆಯನ್ನು ಕೊಟ್ವಿ ಅಂತ. ಪ್ರತಿ ಲೀಟರ್ ಹಾಲು 20 ರೂಪಾಯಿ ಹೇಳ್ತಾ ಇದ್ದಾರೆ, ಹೌದಾ? 20 ರೂಪಾಯಿ ಆದರೆ ನೋಡಿ, ಹಾಲಿನ ದರ 10.46 ಇಂಟು 20 ಎಷ್ಟಾಗತ್ತೆ? 209.2. ಹಾಗಾಗಿ ಇಲ್ಲಿ ನಮಗೆ ಫೈನಲ್ ಆಗಿ ಬರುವಂಥ ಉತ್ತರಗಳು 156 ಇಲ್ಲಿದೆ, 156.75 ಇಲ್ಲೊಂದಿದೆ, 209.2. ಇದು ಈ ಪ್ರಶ್ನೆಗೆ ಉತ್ತರ. ಆದ್ದರಿಂದ ಮಕ್ಕಳೇ, 5 ಅಂಕದ ಲೆಕ್ಕಗಳಿಗೆ ಈ ಪಾಠ ನಿಜವಾಗ್ಲೂ ಸಿದ್ಧವಾಗಿದೆ. ನೀವು ಈ 5 ಅಂಕಗಳಿಗೆ ಪರೀಕ್ಷೆಯಲ್ಲಿ ಸಿದ್ಧರಾಗಿದ್ದೀರಾ ಅನ್ನೋದು ಪ್ರಶ್ನೆ. ಹಾಗಾಗಿ ಎಷ್ಟಾಗತ್ತೋ ಅಷ್ಟೂ ಲೆಕ್ಕಗಳನ್ನು ಬೇರೆ ಬೇರೆ ಆಕಾರಗಳಿಂದ ಸಂಪಾದಿಸಿ ಲೆಕ್ಕಗಳನ್ನು ಮಾಡ್ತಾ ಹೋಗಿ. ಮಕ್ಕಳೇ, ನಾವು ಈಗ ಇನ್ನೊಂದು ಪ್ರಶ್ನೆಯನ್ನು ತಗೊಳ್ಳೋಣ. ಇದು ಒಂದು MCQ ಪ್ರಶ್ನೆ. ಇಲ್ಲಿ ಪಾದದ ತ್ರಿಜ್ಯಗಳು ಸಮನಾಗಿರುವ ಒಂದು ಸಿಲಿಂಡರ್ ಮತ್ತು ಒಂದು ಶಂಕುವಿನ ಎತ್ತರಗಳು ಕ್ರಮವಾಗಿ 30 ಸೆಂಟಿಮೀಟರ್ ಮತ್ತು 21 ಸೆಂಟಿಮೀಟರ್ ಆಗಿದೆ. ಅವುಗಳ ಘನಫಲಗಳ ಅನುಪಾತ ಅಂತ ಕೇಳಿ 4 ಆಪ್ಷನ್ಗಳನ್ನ ಕೊಡೋರಿದ್ದೀವಿ ಈಗ ನಾವು. ಎರಡನೇ ಆಪ್ಷನ್ ಇಲ್ಲಿ ಬಂತು, 3 ಮತ್ತು 4. ಈ 4 ಆಪ್ಷನ್ಗಳನ್ನು ನೋಡಿ. ಪಾದದ ತ್ರಿಜ್ಯಗಳು ಸಮನಾಗಿವೆ. ಯಾವ್ಯಾವುದ್ರದ್ದು? ಸಿಲಿಂಡರ್ ಮತ್ತು ಶಂಕುವಿನದ್ದು. ಎತ್ತರಗಳೇನೇನಿದೆ? ಸಿಲಿಂಡರ್ನ ಎತ್ತರ 30 ಮತ್ತು ಶಂಕುವಿನ ಎತ್ತರ 21 ಸೆಂಟಿಮೀಟರ್. ಅವುಗಳ ಘನಫಲಗಳ ಅನುಪಾತ, ಅವುಗಳ ಘನಫಲಗಳು ಅಂತಂದರೆ ಸಿಲಿಂಡರ್ ಘನಫಲ is to ಶಂಕುವಿನ ಘನಫಲ. ಹಾಗಾಗಿ ಇದರ ಉತ್ತರ ಏನಾಗುತ್ತೆ ಮಕ್ಕಳೇ? ತ್ರಿಜ್ಯಗಳು ಒಂದೇ ಇದೆ, ಎತ್ತರಗಳು ಬೇರೆ ಬೇರೆ ಇವೆ. ಹಾಗಾಗಿ ಅವುಗಳ ಅನುಪಾತವನ್ನು ತಗೊಳ್ಳುವಾಗ V1 by V2 ಅಂತ ಪರಿಗಣಿಸೋಣ. V1 pi r square h, ಇದು ಸಿಲಿಂಡರ್ನ ಘನಫಲ. 1/3 pi r square h ಶಂಕುವಿನ ಘನಫಲ. ಇದಾದ ನಂತರ ಏನು ಮಾಡಿದ್ದೀವಿ? ಪೈ ಮತ್ತು ಪೈ ಎರಡೂ ಕ್ಯಾನ್ಸಲ್ ಆಗುತ್ತೆ, ಹಾಗೆಯೇ r square r square cancel ಆಗುತ್ತೆ. ಉಳಿದಿದ್ದೇನು? ಸಿಲಿಂಡರ್ನ ಎತ್ತರ 30 ಮತ್ತು ಶಂಕುವಿನ ಎತ್ತರ 21 ಅಲ್ವಾ? ಈಗ ಇದನ್ನು ಮತ್ತೊಮ್ಮೆ ಸರಳ ರೂಪಕ್ಕೆ ಇಳಿಸಿದ್ದೇ ಆದರೆ 30/7, ಇವುಗಳ ಘನಫಲಗಳ ಅನುಪಾತ 30:7. ನಿಮ್ಮ ಪ್ರಯತ್ನಕ್ಕಾಗಿ ನಮ್ಮ ಕಡೆಯಿಂದ ಈ ಲೆಕ್ಕಗಳು. ಒಂದು ಸ್ತಂಭಾಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣ 264 ಚದರಮಾನ ಮತ್ತು ಅದರ ಘನಫಲ 924 ಘನಮಾನ. ಸ್ತಂಭಾಕೃತಿಯ ವ್ಯಾಸ ಮತ್ತು ಎತ್ತರದ ಅನುಪಾತ ಏನಿರಬಹುದು? ಎ, ಬಿ, ಸಿ ಅಥವಾ ಡಿ. ಇದನ್ನು ಪ್ರಯತ್ನ ಮಾಡಿ ನೋಡಿ. ಈ ಪ್ರಶ್ನೆಯನ್ನು ನಾನು ವಿಶೇಷವಾಗಿ ಇಲ್ಲಿ ಯಾಕಪ್ಪ ಕೊಟ್ಟೆ ಅಂತಂದರೆ, ಇದುವರೆಗೂ ನಾವು 2, 3, 4, 5 ಅಂಕಗಳ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಒಂದು ಅಂಕದ ಪ್ರಶ್ನೆ, ಅದರಲ್ಲೂ MCQ ಬಹು ಆಯ್ಕೆ ಪ್ರಶ್ನೆಗಳೂ ಸಹ ಈ ಪಾಠದಿಂದ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಅಭ್ಯಾಸಕ್ಕೆ ಇದೊಂದು ಲೆಕ್ಕ. ಇನ್ನೊಂದು ಲೆಕ್ಕ, 1 ಸೆಂಟಿಮೀಟರ್ ಕ್ಯೂಬ್ ತಾಮ್ರವನ್ನು ಕರಗಿಸಿ 0.1 mm ವ್ಯಾಸದ ತಂತಿಯನ್ನಾಗಿ ಮಾಡಲಾಗಿದೆ. ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ತಂತಿಯ ಉದ್ದವನ್ನು ನೀವಿಲ್ಲಿ ಕಂಡುಹಿಡಿಬೇಕಾಗಿದೆ. ಹಾಗಾದರೆ ಏನಿದ್ದಿದ್ದು ತಾಮ್ರ ಕರಗಿಸಿರುವಂಥದ್ದು, ಇಲ್ಲಿ ಘನಫಲ ಯಾವುದು? ಇಲ್ಲಿ ಯಾವುದೇ ತರಹದ ಆಕಾರವನ್ನು ಕರಗಿಸಿ ನಿಮಗೆ ಕೊಟ್ಟಿಲ್ಲ, ಹೌದಾ? ಹಾಗಾದರೆ ಘನಫಲ ಎಷ್ಟು? ಒಂದು ನಿಮಿಷ ಯೋಚನೆ ಮಾಡಿ. ಆ ತಾಮ್ರದ ಘನವನ್ನು ಉಪಯೋಗಿಸ್ಕೊಂಡು ನೀವೇನು ಮಾಡಿದ್ದೀರಾ? ತಂತಿಯನ್ನು ಮಾಡ್ತಾ ಇದ್ದೀರಾ. ತಂತಿಯ ಉದ್ದ ಅಂತಂದರೆ ಅದರ ಎತ್ತರ ಅಥವಾ ಹೆಚ್ಚು ಕಂಡುಹಿಡಿಯುವಂಥ ಪ್ರಶ್ನೆ. ಮಕ್ಕಳೇ, ಈ ಒಂದು ಪಾಠದಲ್ಲಿ 1, 2, 3, 4, 5 ಎಲ್ಲ ರೀತಿಯ ಪ್ರಶ್ನೆಗಳು ಬಂದಿರೋದ್ರಿಂದ ನೀವು ಎಲ್ಲ ರೀತಿಯ ತಯಾರಿ ಸಮರ್ಪಕವಾಗಿ ಮಾಡ್ಕೋಬೇಕಾಗಿದೆ.
ಹಾಗಾಗಿ ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಗುಡ್ ಲಕ್. ಇಷ್ಟೊಂದೆಲ್ಲ ಸೂತ್ರಗಳಿವೆ, ಇದನ್ನು ನೆನ್ಪಿಟ್ಕೊಳ್ಳೋದಕ್ಕೇನಾದರೂ ಒಂದು ದಾರಿ ಇದೆಯಾ? ಖಂಡಿತವಾಗಲೂ ಒಂದು ದಾರಿಯನ್ನು ನಾನು ನಿಮಗೆ ಇವತ್ತು ಟಿಪ್ಪಣಿಯಾಗಿ ಹೇಳ್ಕೊಡ್ತಾ ಇದ್ದೀನಿ, ಕೇಳಿಸ್ಕೊತೀರಾ? ಬನ್ನಿ ನೋಡೋಣ. ಇದೇನಿದು ಪೈ ಆರ್ ಸ್ಕ್ವೇರ್ ಬಂದ್ಬಿಡ್ತು ನೋಡಿ. ಒಂದು ಪೈ ಆರ್ ಸ್ಕ್ವೇರ್ ಇದ್ದರೆ ವೃತ್ತದ ವಿಸ್ತೀರ್ಣ ಆಯಿತು, ಕರೆಕ್ಟಾ? 2 ಪೈ ಆರ್ ಸ್ಕ್ವೇರ್ ಇದ್ದರೆ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯಿತು. 3 ಪೈ ಆರ್ ಸ್ಕ್ವೇರ್ ಇದ್ದರೆ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯಿತು. ಹಾಗೆ 4 ಪೈ ಆರ್ ಸ್ಕ್ವೇರ್ ಇದ್ದರೆ ಏನಾಯಿತು? ಒಂದು ಪೂರ್ಣಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯಿತು. ಈ ರೀತಿಯಾಗಿ ಕೊಟ್ಟಿರುವಂತಹ ಸೂತ್ರಗಳಲ್ಲೇ ಅದನ್ನು ವಿವಿಧಾಕಾರದಲ್ಲಿ ಜೋಡಿಸೋದ್ರಿಂದ ನಾವು ಒಂದು ಸೂತ್ರವನ್ನು ಹಲವಾರು ಆಯಾಮಗಳಲ್ಲಿ ನೋಡುವಂಥ ಪ್ರಯತ್ನವನ್ನು ಮಾಡಬಹುದು. ಈ ಎಲ್ಲ ಪ್ರಯತ್ನಗಳನ್ನು ಮಾಡಿ ಈ ಒಂದು 15ನೇ ಪಾಠದಲ್ಲಿ ನೀವು ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿ ಸಕ್ಸಸ್ಫುಲ್ ಆಗ್ತೀರಾ ಅಂತ ಹೇಳ್ತಾ ಈ ಭಾಗವನ್ನು ಮತ್ತು ಈ ಇಡೀ ಪಾಠವನ್ನು ಪ್ರಸ್ತುತಪಡಿಸಿದವರು Praveen S, BRP, BRC ಕಚೇರಿ, ಕೋಲಾರ. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ. ನಮಸ್ಕಾರ.